ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. Good morning. ಇವತ್ತಿನ ದಿನ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ದಿನಚರಿಯನ್ನು ಇವತ್ತೇ ನಿಮಗೆ ಬೆಳಗ್ಗಿನಿಂದ ಮಧ್ಯಾಹ್ನದವರೆಗೆ ತೋರಿಸ್ತಾ ಇರ್ತೀನಿ ನೋಡಿ. ಇವತ್ತಿದು ಸಂಡೇ ಲಾಗ್ ಬಂದುಬಿಟ್ಟು ಬೆಳಗ್ಗೆ ಎದ್ದು ಎಲ್ಲನೂ ಕೆಲಸ ಮಾಡಿಬಿಟ್ಟು, ನಳದ ನೀರು ತಗೊಂಡು ಎಲ್ಲ ಕೆಲಸ, ಬಾಂಡೆ ಬಟ್ಟೆ ಎಲ್ಲ ಮಾಡಿಬಿಟ್ಟು ಇವತ್ತಿನ ಅಡುಗೆ ಪ್ರಾರಂಭವಾಗ್ತಿದೆ ನೋಡಿ. ಮೊದಲು ಪಲ್ಯ ಮಾಡ್ತಾ ಇದ್ದೀನಿ. ಹೆಸರು ಮೊಳಕೆ ಕಟ್ಟಿದ ಪಲ್ಯ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲನೂ ರೆಡಿ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇಲ್ಲಿ ಕಾಳು ಇದೆ, ಎಲ್ಲನೂ ಕಟ್ ಮಾಡ್ಕೊಂಡು ಬಿಟ್ಬಿಟ್ಟಿಂದ ಬಂದೀನಿ ನೋಡಿ. ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸಿನ ಮೇಲೆ. ಅದನ್ನು ಚಾಲು ಮಾಡಿಬಿಟ್ಟು ಗರಂ ಆಗುವವರೆಗೂ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ ಸ್ವಲ್ಪ. ಇವಾಗ ಇದಕ್ಕೆ ಈರುಳ್ಳಿ ಎಲ್ಲನೂ ಹಾಕೋತೀನಿ, ಫ್ರೈ ಮಾಡ್ತೀನಿ ನೋಡಿ. ಕಾಳು ಇದೆ ನೋಡಿ, ಹೆಸರು ಕಟ್ಟಿದ ಕಾಳು. ಇವಾಗ ಈರುಳ್ಳಿನ ಹಾಕೋತಾ ಇದ್ದೀನಿ, ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ ನೋಡಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿನೇ. ಸಣ್ಣ ಉರಿ ಇಟ್ಟುಕೊಂಡು ಫ್ರೈ ಮಾಡ್ತಾ ಇರಬೇಕು. ಸಂಡೇ ಎಲ್ಲರ ಮನೆಯಂತೂ ಸುಟ್ಟಿ ಇದ್ದರೆ, ನಮ್ಮ ಮನೆಯಲ್ಲಿ ಒನ್ ಟೈಮ್ ಸ್ಕೂಲ್ ಇರುತ್ತೆ. ಮಕ್ಕಳು ಸ್ಕೂಲ್ ಹೋಗಿದ್ದಾರೆ, ಅವ್ರು ಬರೋವರೆಗೂ ನಾನು ಅಡುಗೆ ಮಾಡ್ತಾ ಇದ್ದೀನಿ. 1 ಗಂಟೆ ತನಕ ಅಡುಗೆ ಮಾಡೋದೆಲ್ಲ ಮುಗಿಬೇಕು ನೋಡಿ. ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕೊಬ್ಬರಿನ ಹಾಕೋತಾ ಇದ್ದೀನಿ ನೋಡಿ. ಈಗ ಈರುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆಗಿದೆ ಇವಾಗ. ಸ್ವಲ್ಪ ಹಾಗೆ ಕೊಬ್ಬರಿ ಹಾಕ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೊತೀನಿ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು ಹಾಕ್ಕೊಂಡು ಇದು ಕೂಡ ಫ್ರೈ ಮಾಡಬೇಕು ನೋಡಿ. ಟೇಸ್ಟ್ ಆಗಿರುತ್ತೆ ನೋಡಿ. ಫ್ರೈನಲ್ಲಿ ಹಾಕ್ತೀವಲ್ಲ, ಅದು ಒಂದೊಂದು ಆಗಿ ಪರ್ಗಳು ಎತ್ತಿಟ್ಕೋತಾವೆ ನೋಡ್ರಿ ಹುಡುಗರ ಮನೆಯಲ್ಲಿ. ಅದ್ರಗೋಸ್ಕರ ನಾನು ಇದಕ್ಕೆ ಮಿಕ್ಸಿಯಲ್ಲಿ ಹಾಕೋಬೇಕಂತ ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆಯಲ್ಲಿನೇ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಎಲ್ಲನೂ ಕ್ಲೀನಾಗಿ ಫ್ರೈ ಆಯ್ತು ನೋಡಿ. ಸ್ವಲ್ಪ ಬೆಂದಬೇಕು, ಬೆಂದಿದ್ರೇ ಸ್ವಲ್ಪ ಮರೂನ್ ಕಲರ್ ಬೆಂದಬೇಕು. ಬೆಂದ ಮೇಲೇ ಇದನ್ನು ಸರಿಯಾಗಿ ಆಗುತ್ತೆ ನೋಡಿ ಪಲ್ಯನೂ ಸಹ. ನಿಮ್ಮ ಮನೇಲಿ ಏನೇನು ಕೆಲಸ ಮಾಡಿದ್ದೀರಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಸ್ವಲ್ಪ ಹುಣ್ಸಿನ ಹಣ್ಣನ್ನು ಹಾಕೋತಾ ಇದ್ದೀನಿ ನೋಡಿ. ಅದು ಕೂಡ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ನೀರಲ್ಲಿ ನೆನೆಸ್ಬಿಟ್ಟು ಹಾಕಬೇಕಾಗಿತ್ತು, ಹಾಗೆ ಕೂಡ ಫ್ರೈ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡ್ರಾಯ್ತಂತ ನಾನು ಹಾಗೆ ಆಗಿಬಿಟ್ಟಿದ್ದೀನಿ ನೋಡಿ. ಅದು ಒಂದು ಸೈಡಿಗೆ ಇಟ್ಕೊಂಡು ಇವಾಗ ಹಿಟ್ಟು ನಾದ್ಕೋತಾ ಇದ್ದೀನಿ. ಹಿಟ್ಟು ನಾದ್ಕೋತೀನಿ ಎಲ್ಲನೂ ತೆಗೆದ್ಬಿಟ್ಟು. ನನಗೆ ಚಪಾತಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಎಲ್ಲನೂ ತೆಗೆದಿಟ್ಟು ಇನ್ನೂ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಕೂಡ ಫ್ರೈ ಮಾಡಿಕೊಂಡು ಇದು ಆರೋವರೆಗೂ ಸ್ವಲ್ಪ ಹಿಟ್ಟು ನಾದ್ಕೋಬೇಕು ನೋಡಿ. ಒಂದು ಮಾತು ಹೇಳಲ್ಲ ಫ್ರೆಂಡ್, ಇಷ್ಟೊಂದು ದಿನ ನಾನು ಯಾವತ್ತಿಗೂ ಏನೂ ಹೇಳ್ತಿರ್ಲಿಲ್ಲ ಯೂಟ್ಯೂಬ್ನಲ್ಲಿ. ಯೂಟ್ಯೂಬ್ ಫ್ರೆಂಡ್ಗಳಿಗಾಗಿ ನಾನು ಮಾತು ಹೇಳ್ತಾ ಇದ್ದೀನಿ. ನಮ್ಮ ಮನೆಯವರು ದೂರ ಇರೋದ ಕಾರಣಕ್ಕಾಗಿ ಯಾರ್ಯಾರು ಏನೇನೋ ಅನ್ಕೋತಾ ಇದ್ದಾರೆ ನೋಡಿ. ಅದು ಏನಂತಾರೆ ಅಂತ ನಾನು ಹಾಗೇ ಮಾತಾಡ್ತಾ ಮಾತಾಡ್ತಾ ಹೇಳ್ತೀನಿ. ಇವಾಗ ಇದು ಕ್ಲಿಯರಾಗಿ ಆಗಿಬಿಡ್ತು ನೋಡಿ. ಇದನ್ನು ನಾನು ಇವಾಗ ಆರೋದಕ್ಕೆ ಬಿಡ್ತಾ ಇದ್ದೀನಿ. ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಆರ್ತು. ಇವಾಗ ಮಿಕ್ಸಿಯಲ್ಲಿ ಹಾಕ್ಕೊಂಡು ಬರ್ತಾ ಇದ್ದೀನಿ ನೋಡಿ. ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ಎಲ್ಲನೂ ಖಾರ, ಉಪ್ಪು ಮತ್ತು ಇದಕ್ಕೆ ನಾನು ಎಳ್ಳು, ಶೇಂಗಾ, ಖಾರ ಎಳ್ಳು ಹುರಿದಿಲ್ಲ. ಎಲ್ಲನೂ ಒಂದು ಸಾರಿ ಹಿಂಡಿ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಮೊದಲೇ ಹಿಂಡಿ ಹಾಕ್ಕೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿ ಮತ್ತು ಖಾರ ಹಿಂಡಿ ಎಲ್ಲನೂ ಹಾಕ್ಕೊಂಡು ಇದಕ್ಕೆ ಮಿಕ್ಸಿ ಹಾಕ್ಕೊಂಡು ಬಂದುಬಿಡ್ತೀನಿ ನೋಡಿ. ಮಿಕ್ಸಿ ಹಾಕ್ಕೊಂಡು ಎಲ್ಲನೂ ರೆಡಿ ಆಯ್ತು ನೋಡಿ. ಇವಾಗ ನಾನು ಒಂದು ಗ್ಯಾಸಿನ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಆ ಬಾಣಲೆಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿರಿ. ಒಂದು 3-4 ಚಮಚ ಆಗುವಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಗರಂ ಆಗೋವರೆಗೂ ವೇಟ್ ಮಾಡಬೇಕು ನೋಡಿ. ಎಲ್ಲನೂ ಒಂದೊಂದಾಗಿ ಸಮೀಪದಲ್ಲಿ ಇಟ್ಕೋತಾ ಇದ್ದೀನಿ. ಯಾಕಂದರೆ ಗಾಜಿನ ಡಬ್ಬಿ ಇರೋದು, ಫಾಸ್ಟಾಗಿ ತೊಗೊಂಡು ಹಾಕೋಕ್ಕೆ ಆಗೋದಿಲ್ಲ.
ಎಲ್ಲನೂ ಈ ಸೈಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಖಾರ ಉಪ್ಪನ್ನು ತಗೋತಾ ಇದ್ದೀನಿ. ಗಾಜಿನ ಬಾಟ್ಲಿ ಆಗಿರೋದರಿಂದ ಸ್ವಲ್ಪ ನನಗೆ ಒಂದೊಂದಾಗಿ ತೊಗೊಂಡಿಟ್ಕೋತೀನಿ ನೋಡಿ, ಗಡಿಬಿಡಿ ಅಂತ ತೊಗೋಕ್ಕಾಗಲ್ಲ. ನಾನು ಅರ್ಧದಲ್ಲಿ ನಿಲ್ಲಿಸಿಬಿಟ್ಟಿದ್ದೆ ನನ್ನ ಮಾತನ್ನು. ನಿಮ್ಮ ಯಜಮಾನ್ರು ಈ ಊರಲ್ಲಿ ಇಲ್ಲದೇ ನೀವು ಹೇಗೆ ಇರ್ತೀರಿ ಅಂತ ಹೇಳ್ತಾ ಇದ್ರು, ನಮಗೆ ಕೇಳ್ತಾ ಇದ್ರು ನೋಡಿ. ನಮ್ಮ ಯಜಮಾನ್ರು 3 ತಿಂಗಳಿಗೆ 6 ತಿಂಗಳಿಗಾದರೆ ಬರ್ತಾರೆ ಫ್ರೆಂಡ್ಸ್. ಅವ್ರ ಯಜಮಾನ್ರು ಶಾಶ್ವತವಾಗಿ ಹೋಗಿಬಿಟ್ಟಿದ್ದಾರೆ. ಇವಾಗ ನನ್ನ ಮುಖ ನೋಡೋದಕ್ಕೇ ಅವರಿಗೆ ಆಗ್ತಾ ಇಲ್ಲ. ನಾವು ಹೋಗಿ ಅವರಿಗೆ ಮಾತಾಡ್ಸ್ಬಂದುಬಿಟ್ಟಿದ್ದೀನಿ. ಆದರೂ ಕೂಡ ಅವರಿಗೆ ಇನ್ನೂ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಾಗುತ್ತೆ ನಾನು ಯಾರಿಗೆ ಈ ಥರ ಮಾತಾಡ್ತಾ ಇದ್ದೀನಿ ಅಂತ. ನನ್ನ ವಿಡಿಯೋ ದಿನಾಲೂ ನೋಡ್ತಾರೆ ಅವರು ಫ್ರೆಂಡ್ಸ್. ಇವಳೇನು ಮಾಡ್ತಾ ಇದ್ದಾಳೆ, ಇವಳೇನು ಮಾಡ್ತಾ ಇದ್ದಾಳೆ ಅಂತ ಅವರಿಗೆ ಸ್ವಲ್ಪ ಮನಸ್ಸಲ್ಲಿ ಏನೇ ಒಂಥರ ಕಸಿವಿಸಿ ಆಗ್ತಾ ಇದೆ ನೋಡಿ ಅವರಿಗೆ. ನಮ್ಮ ಯಜಮಾನ್ರು 6 ತಿಂಗಳಿಗೆ 3 ತಿಂಗಳು ಒಂದು ಸಾರಿ ಬಂದು ಹೋಗ್ತಾರೆ ನೋಡಿ. ಅವ್ರ ಯಜಮಾನ್ರು ಶಾಶ್ವತವಾಗಿ ಹೋಗಿಬಿಟ್ಟಿರ್ತಾರಲ್ಲ, ಅವರು ದೇವರು ಕಸ್ಕೊಂಡಿದ್ದು, ನಮ್ಮ ಕೈಯಾರೆ ಏನೂ ಆಗಲ್ಲ. ಇವಾಗ ನೋಡಿ ಎಲ್ಲನೂ ರೆಡಿಯಾಗಿ ಇಟ್ಕೊಂಡಿದ್ದೀನಿ ನೋಡಿ. ಮತ್ತು ಮುಂದಿನ ಸ್ವಲ್ಪ ಹೇಳ್ತೀನಿ ಆಮೇಲೆ ನನ್ನ ಕಥೆಯನ್ನು ನಿಮಗೆ.
ಇಲ್ಲಿ ನಾದಿಗೆ ಎತ್ತಿದ್ದು ಈ ಕಾಳು ತೊಗೊಂಡಿದ್ದೀನಿ ನೋಡ್ರಿ ನಾನು, ಹೆಸರು ಕಾಳು.
ಇವಾಗ ಮೊದಲು ಕಾಳಿದ ಹೆಸರು ಮೊಳಕೆ ಕಟ್ಟಿದ ಕಾಳನ್ನು ನಿಮಗೆ ತೋರಿಸ್ತಾ ಇರ್ತೀನಿ.
ಇವಾಗ ಇದು ಪಲ್ಯ ಹೇಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ ನಿಮಗೂ ಕೂಡ.
1 ಇಂಚ 1.5 ಇಂಚ ಆಗುವಷ್ಟು ಉದ್ದ ಆಗಿದೆ ನೋಡಿ.
ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಅದನ್ನು ಎಷ್ಟು ಬೆಳೆದು ಬಿಟ್ಟಿದೆ ನೋಡಿ,
ಮಿಕ್ಸಿ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಎಲ್ಲ, ಖಾರ ಎಲ್ಲ ನೋಡ್ರಿ.
ವೈಟ್ ವೈಟ್ ಆಗಿ ಬೇರು ಬಂದುಬಿಟ್ಟಿದೆ. ಇವಾಗೆಲ್ಲನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಮೊದಲಿಗೆ ನಾನು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿ.
ಇವಾಗ ಗರಂ ಆಯಿತು ನೋಡಿ. ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ.
ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ.
ಕರಿಬೇವು ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಕೂಡ ಇದನ್ನು ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಸಿಡಿತಾ ಇದೆ ನೋಡಿ ಎಣ್ಣೆನ, ಅದಕ್ಕೋಸ್ಕರ ಸ್ವಲ್ಪ ಮುಚ್ಚಿಟ್ಕೊಂಡಿದ್ದೀನಿ. ನನಗೆ ಹೇಗೆ ಬರುತ್ತೋ ಹಾಗೆ ಮಾಡ್ತಾ ಇದ್ದೀನಿ ನಾನು ವಿಡಿಯೋನ
ಸ್ವಲ್ಪ
ನೋಡಿ. ನಿಮಗೆ ಲಾಂಗ್ ಅನಿಸಿದರೆ ಮಾಡ್ಕೋಬೇಡಿ.
ಕೊತ್ತಂಬರಿ ಹಾಕೋತಾ ಇದ್ದೀನಿ.
ಈ ವಿಡಿಯೋನ ಪೂರ್ತಿಯಾಗಿ ಕೇಳಿದ್ರೇ ನನ್ನ ಕಥೆನೂ ಕೂಡ ಗೊತ್ತಾಗುತ್ತೆ ನಿಮಗೆ.
ಜಾಸ್ತಿ
ಈ ಪಲ್ಯ ಹೇಗೆ ಮಾಡುವುದಂತಲೂ ಕೂಡ ನಿಮಗೆ ಗೊತ್ತಾಗುತ್ತೆ ನೋಡಿ. ಮನೆಯಲ್ಲಿ ಯಾರೂ ಇಲ್ಲದಾಗ ಕೂಡ ನಾನು ಈ ರೀತಿ ಹೇಳ್ತಾ ಇದ್ದೀನಿ ನಿಮಗೆ.
ಎಲ್ಲನೂ ಫ್ರೈ ಮಾಡ್ಬೇಕು ನೋಡಿ.
ಇಲ್ಲಾಂದರೆ ನಮ್ಮ ಮಕ್ಕಳು ಹಾಗೆಲ್ಲ ಶೇರ್ ಮಾಡಬಾರ್ದು ಮಮ್ಮಿ ಅಂತ ಹೇಳ್ತಾರೆ ನೋಡಿ.
ಇವಾಗ ಸ್ವಲ್ಪ ಖಾರ ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಹಾಕೋತಾ ಇದ್ದೀನಿ ನೋಡಿ.
ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಖಾರ, ಉಪ್ಪು, ಅರಿಶಿಣ ಎಲ್ಲನೂ ಹಾಕೋತಾ ಇದ್ದೀನಿ ನೋಡಿ ಇದಕ್ಕೆ ನಾನು. ಹಾಗೆ ಕೂಡ ಫ್ರೈ ಮಾಡ್ಕೋಬೇಕು.
ಎಲ್ಲನೂ ಹಾಕೊಂಬೋದಾಯ್ತು ನೋಡಿ. ಇದನ್ನು ಸೈಡಿಗೆ ಎತ್ಕೊಂಡು ಇಟ್ಕೋತಾ ಇದ್ದೀನಿ, ಯಾಕಂದರೆ ಚಪಾತಿ ಮಾಡೋದಕ್ಕೆ ಈಸಿ ಆಗುತ್ತೆ ನನಗಂತ. ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ, ಸಣ್ಣ ಉರಿಯಲ್ಲಿ ಇಟ್ಕೊಂಡು.
ಚೆನ್ನಾಗಿ ಫ್ರೈ ಆಯ್ತು ಇವಾಗ.
ಇವಾಗೆಲ್ಲನೂ ಈ ಥರ ಫ್ರೈ ಆಗಿದೆ ನೋಡಿ. ನಾನು ಈರುಳ್ಳಿ ಎಲ್ಲನೂ ಅದರೇ ಹಾಕ್ಕೊಂಡಿದ್ದೀನಲ್ಲ, ಅದ್ರ ಸಲುವಾಗಿ ನಾನು ಈ ಥರ ಇಷ್ಟೇ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಪೇಸ್ಟ್ ಮಾಡಿದ್ದನ್ನು ಇದ್ರಾಗೆ ಹಾಕ್ಕೊಂಡು ಕೈ ಫ್ರೈ ಮಾಡ್ತಾ ಇದ್ದೀನಿ ನೋಡಿರಿ. ಹಸಿ ವಾಸನೆ ಹೋಗಬೇಕು ಇನ್ನೂ ಸ್ವಲ್ಪ. ಕ್ಲಿಯರಾಗಿ ಹಸಿ ವಾಸನೆ ಹೋಗುವವರೆಗೂ ಹಾಗೆ ಕೈ ಆಡಿಸ್ತಾ ಇರಬೇಕು. ಫ್ರೈ ಆಯಿತು ನೋಡಿ ಇವಾಗ.
ಫ್ರೈ ಮಾಡ್ಬೇಕು ನೋಡ್ರಿ ಹಾಗೆ.
ಈ ಮೊಳಕೆ ಕಟ್ಟಿದ ಹೆಸರು ಮೊಳಕೆ ಕಟ್ಟಿದ ಕಾಳನ್ನು ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ.
ಇವಾಗ ಹೆಸರು ಕಾಳನ್ನ ಹಾಕೋತಾ ಇದ್ದೀನಿ ನೋಡ್ರಿ.
ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿ. ಈ ಥರ ನೆನೆಸ್ಕೊಂಡು ಇಟ್ಕೊಂಡು ನಾಟಿಗೆ ಹಬ್ಬಿಸ್ಕೊಂಡ್ರೆ ಈಸಿಯಾಗಿ ಆಗುತ್ತೆ, ಜಲ್ದಿ ಕೂಡ ಆಗುತ್ತೆ ನೋಡಿ. ಇದು ನೆಂದಿ ಇರ್ತದಲ್ಲ, ಆಲ್ರೆಡಿ ಅರ್ಧ ಬೆಂದಿರುತ್ತೆ. ಇದನ್ನು ಇನ್ನೂ ಸ್ವಲ್ಪ ಒಂದು 5 ನಿಮಿಷ ಇಲ್ಲಾಂದ್ರೆ 3 ನಿಮಿಷದಲ್ಲಿ ಬೆಂದು ಹೋಗುತ್ತೆ ಪೂರ್ತಿಯಾಗಿ. ಇದನ್ನು ಆ ಪೇಸ್ಟಿನೊಳಗೆ ಮಿಕ್ಸ್ ಮಾಡ್ತಾ ಇದ್ದೆ ನೋಡಿ. ಮಿಕ್ಸ್ ಆಗಿ ಮಾಡಿಕೊಂಡು ಸ್ವಲ್ಪ ಬೆಂದಬೇಕು ಆ ರೀತಿಯಾಗಿ ಹಾಗೆ ಕೂಡ ಮೇಲೆ ಕೆಳಗೆ ಕೈ ಆಡಿಸ್ತಾ ಇದ್ದೀನಿ. ಈ ಥರ ಆಯಿತು ನೋಡಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕುತ್ತಾ ಇದ್ದೀನಿ ನೋಡಿರಿ. ಮಿಕ್ಸಿ ಜಾರಿನೊಳಗೆ ಹಾಕ್ಕೊಂಡು ಸ್ವಲ್ಪನ ಇದು ಸಹ ಹಾಗೆ ಕೂಡ ಫ್ರೈ ಮಾಡಬೇಕು. ಇನ್ನೂ ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ಮುಚ್ಚಿಬಿಡ್ಬೇಕು ನೋಡಿ. ಕುದಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಬಿಡ್ತೀನಿ ನೋಡಿ. ಹಾಗೆ ಕೂಡ ಸ್ವಲ್ಪ ಅಕ್ಕಿ ತೊಳ್ಕೊಂಡು ಬಂದುಬಿಡ್ತೀನಿ ನನ್ನ ಪಲ್ಯ ಕುದಿಯೋವರೆಗೂ. ಎಲ್ಲನೂ ಕೂಡ ಕ್ಲೀನಾಗಿ ತೆಗೆದುಬಿಟ್ಬಿಟ್ಟು ಒಂದು ಸೈಡಿಗೆ ಅನ್ನಕ್ಕಿಟ್ಟಿದ್ದೀನಿ ನೋಡಿ. ಅನ್ನಕ್ಕಿಡ್ತಾ ಇದ್ದೀನಿ. ಆಲ್ರೆಡಿ ತೊಳೆದಿಟ್ಕೊಂಡು ಹಿಟ್ಟು ನಾದ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈಗ ಚಪಾತಿ ಮಾಡಬೇಕು, ಅನ್ನ ಮತ್ತು ಪಲ್ಯ ಆಗೋವರೆಗೂ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಹಾಗೆ ಕೂಡ ಗ್ಯಾಸಿನ ಕಟ್ಟಿ ಮೇಲೇ ಚಪಾತಿ ಮಾಡ್ಕೋತಾ ಇದ್ದೀನಿ.
ಯಾರಿಗೂ ಏನಾದರೂ ಅನ್ಬಾರ್ದು ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲನ ಹಾಕುತ್ತಾ ಇದ್ದೀನಿ ನೋಡಿ.
ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕುತ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹಾಕುತ್ತಾ ಇದ್ದೀನಿ, ಟೇಸ್ಟ್ ಬರುತ್ತೆ ಅಂತ ಹಾಕುತ್ತಾ ಇದ್ದೀನಿ ನೋಡಿ.
ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತ. ಪಲ್ಯ ಆಯಿತು ಆಲ್ರೆಡಿ. ಇವಾಗ ಚಪಾತಿ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ನೋಡಿ.
ಅನ್ನಕ್ಕೆ ಇಟ್ಟಿದ್ದೀನಿ, ಪಲ್ಯಕ್ಕೆ ಇಟ್ಟಿದ್ದೀನಿ. ಆಮೇಲೆ ಚಪಾತಿ ಮಾಡ್ತೀನಿ. ಚಪಾತಿ ಹಿಟ್ಟು ನೋಡ್ಕೊಂಡು ಇಟ್ಕೊಂಡಿದ್ದೀನಿ.
ಯಾರಿಗೂ ಏನೋ ಅನ್ಬಾರ್ದು ಫ್ರೆಂಡ್ಸ್, ಅದು ದೇವ್ರು ತಂದಿದ್ದು ಯಾರಿಗೇನೋ ಇದು ಅನ್ನಿಸ್ಬಾರ್ದು. ನಮ್ಮದು ನಮ್ಮ ಮನೆಯಲ್ಲಿ ಆರ್ಮಿಗೆ ಏನಾದರೂ ನೌಕರಿ ಇದ್ದರೆ ಹೋಗ್ತಾರಲ್ಲ, ಆ ರೀತಿಯಾಗಿ ಹೋಗಿದ್ದಾರೆ ನೋಡಿ ಅವರು ಕೂಡ. ನನಗಿಷ್ಟೇ ಒಂದು ಹೆಮ್ಮೆ ಏನಪ್ಪ ಅಂತಂದ್ರೆ, ಯಾರ್ದು ಸಹಾಯವಿಲ್ಲದೇನೆ ನನ್ನ ಮಕ್ಕಳಿಗೆ ನನಗೂ ಕೂಡ ಏನು ಕೆಲಸವಿಲ್ಲದೇನೆ ಮನೆಯಲ್ಲಿ ಕುಂಡ್ರಿಸಿ ಅನ್ನ ಹಾಕ್ತಾ ಇದ್ದಾರೆ ಅಲ್ವಾ, ಅದೇ ಒಂದು ನನಗೆ ಹೆಮ್ಮೆ ಇದೆ ನೋಡಿ. ಅವರು ಗಂಡದೇರು ಶಾಶ್ವತವಾಗಿ ಹೋಗಿದ್ದಾರಲ್ವ, ಅದು ನಾವು ಅಂತೀವಿ, ಹಾಗೆಲ್ಲ ಏನೋ ಅಂತೀರಲ್ಲ ನಾವು. ಹೊಟ್ಟೆ ಉರ್ಕೊಂಡು ಉರ್ಕೊಂಡು ಸಾಯ್ತಾರೆ ನೋಡಿ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನಾವು ಇರ್ತೀವಿ, ನಮ್ಮನ್ನು ನಾವು ತಿಂತೀವಿ, ಅವರೇನು ನಮಗೆ ಅನ್ನ ಹಾಕೋಲ್ಲ. ಆದರೂ ಕೂಡ ಹಿಂಗೆ ಹಿಂದೆ ಮುಂದೆ ಮಾತಾಡ್ತಾರೆ ನೋಡಿ. ಇದ್ದಷ್ಟರಲ್ಲಿ ನಾವು ಸಂತೋಷವಾಗಿದ್ದೀವಿ ಅಷ್ಟೇ, ನೆಮ್ಮದಿಯಿಂದ ಇದ್ದೀವಿ ನೋಡಿ. ನೋಡಿದ್ರೇ ಹೊಟ್ಟೆ ಉರಿ ಫ್ರೆಂಡ್ಸ್. ಇನ್ನೂವರೆಗೂ ನಾನು ಯಾರಿಗೂ ಏನೂ ಹೇಳ್ಕೊಂಡಿದ್ದಿಲ್ಲ. ನನ್ನ ವಿಡಿಯೋ ಇಷ್ಟೊತ್ತಕ್ಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಬರ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮಗೆ ಮುಂದೆ ಬರುವ ನೋಟಿಫಿಕೇಷನ್ ಫಸ್ಟಿಗೆ ಬರುತ್ತೆ ನೋಡಿ. ಹೊಸಬರು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಚಪಾತಿ ಕೂಡ ಕ್ಲಿಯರ್ ಆಯಿತು ನೋಡಿ. ಪಲ್ಯನೂ ನಿಮಗೆ ತೋರಿಸ್ತಿದ್ದಿಲ್ಲ, ಇವಾಗ ಪಲ್ಯನೂ ಕೂಡ ತೋರಿಸ್ತಾ ಇರ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡಾರಿ ಅಂತ. ಉತ್ತರ ಕರ್ನಾಟಕ ಚಪಾತಿ ಮತ್ತು ಪಲ್ಯ. ನಿಮ್ಮ ಮನೆಯಲ್ಲಿ ಏನು ಮಾಡಿದ್ದೀರಂತ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ ಫ್ರೆಂಡ್ಸ್. ನನ್ನ ಕತೆ ಈ ಥರ ಇದೆ ನೋಡಿ. ಒಂದೊಂದಾಗಿ ಹೇಳ್ತೀನಿ ನಿಮಗೆ ಯಾರ್ಯಾರು ಏನೇನೋ ಅಂದಿದ್ದಾರೆ ಅಂತ. ನನ್ನ ವಿಡಿಯೋನೂ ಕೂಡ ಅವರು ನೋಡ್ತಾರೆ, ನೋಡಿಕೊಂಡು ಭಾಳಷ್ಟು ಹುರ್ಕೋತಾರೆ ನೋಡಿ. ಓಕೆ.